ಐದು ಶಬ್ದಕ್ಕಿಂತ ಹೆಚ್ಚಿಗೆ ಹೆಚ್ಚಿನ ಶಬ್ದವುಳ್ಳಂತ ಸವಾಲಾಗಿರ್ಬೇಕು ಅಂತಕ್ಕಂಥ ನಿಯಮವನ್ನು ಹೇಳಿವಿ.
ಹೇಳಿರಿಪ್ಪ.
ಪ್ರಕಾರ ಎರಡೂ ಕಲಾ ತಂಡದವರು ಹತ್ತತ್ತು ಸವಾಲುಗಳನ್ನು ಹಾಕಿ ನಮ್ಮ ಕಮಿಟಿ ಅವ್ರ.
ಹೌದು.
ಇನ್ನ ಒಂದು ನಿಯಮವನ್ನು ಹೆಂಗ ಮಾಡಿದ್ವಿಪ್ಪ ಅಂತಂದ್ರ, ಇಲ್ಲಿ ಸಾಲಕ್ಕ ಹತ್ತು ನೋಟ್ ಕಟ್ಟಿವಿ, ಅವನ್ನ ಯಾರಿಗೆ ಕೊಡೋರು ಹೆಂಗ ಕೊಡೋರು ಅಂತ ಕೇಳೋಣ.
ಹೆಂಗ್ರಿಪ್ಪ? ಹಾ. ಹೌದು.
ಅದನ್ನ ಹೆಂಗ ನಿಯಮ ಮಾಡಿದ್ವಿಪ್ಪ ಅಂತಂದ್ರ,
ಹೆಂಗ್ರಿ ಗುರುಜಿ ಅವ್ರ? ಹೌದು.
ಇನ್ನು ಮತ್ತೊಂದು ಮತ್ತೊಂದು ಉತ್ತರ ಎರಡನೇ ಸವಾಲ, ಸೀತೆ ಏನತು ರಾಮನ ಏನುಗಳನ್ನು ಸ್ಮರಿಸಿ ನುಡಿದಳು ಅಂತಕ್ಕಂಥ ಸವಾಲ್ ಮಾಡಿದ್ರು.
ಹೌದು.
ಹನ್ನೆರಡು ಗಂಟೆಕ ಸವಾಲ್ ಚೀಟಿ ಕೊಟ್ಟಿದ್ರು. ಹನ್ನೆರಡು ಗಂಟೆ ಹತ್ತು ನಿಮಿಷಕ್ಕ ಸುಲ್ತಾನ್ಪುರದವ್ರು ಉತ್ತರ ಕೊಟ್ಟಾರ.
ಹೌದ್.
ಆ ಮೊದಲ ಸವಾಲ ಬಿಡಿಸಿದ ನೋಟ ಯಾರಿಗೆ ಹೋಗ್ತದಪ್ಪ ಅಂತಂದ್ರ
ಯಾರಿಗ್ರಿಪ್ಪ?
ಗೊಲಬ ಯಾರಿಗೆ ಹೋಗ್ತದ.
ಹಾ.
ಇನ್ನ ಒಂಬತ್ತು ನೋಟ್ ಉಳಿದಿದ್ದು, ಒಂಬತ್ತು ನೋಟ್ನಾಗ ಯಾರಿಗೆ ಮೊದಲು ಹೋಗ್ತದ ಅಂತಕ್ಕಂಥದ್ದು ನೋಡಕತ್ತಿದ್ವಿ.
ಹೌದು.
ಅದು ಕೂಡ ಎಂಟನೇ ಸವಾಲ, ಊರ್ಜಾ ಏನ ಚಂದ್ರ ಕನ್ಯೆಯ ಏನ ಅದೇ ಹಿಮಾಲಯದ ವಿಸ್ತೃತವಾದ ಪ್ರದೇಶ ಅಂತಕ್ಕಂಥ ಸವಾಲ್ ಮಾಡಿದ್ರು.
ಹೌದು.
ಅದು ಕೂಡ ಸುಲ್ತಾನ್ಪುರದವ್ರು ಉತ್ತರ ಕೊಟ್ಟರು. ಬ್ರಹ್ಮಪುರಾಣ ಪೇಜ್ ನಂಬರ್ ಐದುನೂರ ಐವತ್ತೆಂಟಕ್ಕ.
ಹಾ. ಹೌದು.
ಟೈಮಿಂಗ್ ಎಷ್ಟಪ್ಪ ಅಂತಂದ್ರೆ ಹನ್ನೆರಡು ಗಂಟೆ ಮೂವತ್ತ್ ಮೂರು ನಿಮಿಷ ಆಗಿತ್ತು. ಎರಡನೇ ಉತ್ತರ ಹೊಡೆದ್ರು.
ಹೌದು ಹೌದು.
ಈಗ ಎರಡು ನೋಟ್ ಯಾರಿಗೆ ಹೋದು?
ಯಾರಿಗಿರಿಪ್ಪ?
ಗೊಲ್ಬಾಯಿ ಸುಲ್ತಾನ್ಪುರ್ ಮೇಳಕ್ಕೆ ಹೋದ್ರು.
ಹೌದು.
ಇನ್ನ ಮೂರನೇ ನೋಟ್ ಇವು.
ಹಾ ಹಾ.
ಇಲ್ಲಿ ಎಂಟು ನೋಟ್ ಉಳಿದಿದ್ದು.
ಹೌದು.
ಎಂಟು ನೋಟುಗಳ ಪೈಕಿ ಒಂದನೇ ಸವಾಲಕ್ಕೆ ಉತ್ತರ ಸುಲ್ತಾನ್ಪುರದವ್ರು ಮಾಡಿರ್ತಕ್ಕಂಥ ಸವಾಲ, ಲಕ್ಷ್ಮಿಯೇ ಯಾವಾಗ ಪ್ರಧಾನವಾಗಿರ್ಬೇಕು ಏನು ಅಂತಕ್ಕಂಥ ಸವಾಲ್ ಮಾಡಿದ್ರು.
ಹಾ. ಹೌದ್.
ಅದಕ್ಕೆ ಗೊಲಬಾಯಿ ಮೇಳದವ್ರು ಉತ್ತರ ಕೊಟ್ಟರು. ಪದ್ಮಪುರಾಣ ಭಾಗ ಒಂದು ಎರಡ್ ನೂರ ಅರವತ್ತೊಂಬತ್ತನೇ ಪೇಜ್ ನಂಬರ್. ಟೈಮಿಂಗ್ ಎಷ್ಟಾಗಿತ್ತಪ್ಪ ಅವಾಗ ಅಂತ ಕೇಳಿದ್ರೆ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷ ಆಗಿತ್ತು.
ಎಟ್ರಿಪ್ಪ? ಹಾ ಹಾ.
ಇನ್ನ ಅದರಂತೆ ಮುಂದಿನ ನೋಟ್ ಯಾರಿಗೆ ಹೋಗ್ತತೆ ಅಂತ ಕಾಯಕತ್ತಿದ್ವಿ.
ಹಾ ಹಾ.
ತಕ್ಷಣ ಎರಡನೇ ಸವಾಲ ಸುಲ್ತಾನ್ಪುರದವರು ಮಾಡಿರ್ತಕ್ಕಂಥ ಸವಾಲಕ್ಕ ಗೊಲಬಾಯಿ ಅವರು ಉತ್ತರ ಕೊಟ್ಟರು.
ಹೌದ್. ಹಾ ಹಾ.
ಬ್ರಹ್ಮದೇವರ ಅಪ್ಪಣೆಯಾದ ನಂತರ ಅವರು ಕುಳಿತುಕೊಂಡರು ಅಂತಕ್ಕಂಥದ್ದು ಉತ್ತರ. ಇದು ಒಂದು ಗಂಟೆಗೆ ಉತ್ತರ ಕೊಟ್ಟರೆ ನಾರದ ಪುರಾಣ ಪೇಜ್ ನಂಬರ್ ಐದುನೂರ ಹದಿನೆಂಟಕ್ಕ.
ಹೌದ್.
ಇನ್ನ
ತೆಕ್ಕಿದೆ ಮತ್ತ.
ಒಟ್ಟಾರೆ ಇದೇ ರೀತಿ ಉತ್ತರಗಳನ್ನ ನಾವು ಕಾದು ನೋಡ್ಕೋತ ಹೊಂಟಿವಿ.
ಹಾ.
ಈ ಪ್ರಕಾರವಾಗಿ ನೇರವಾಗಿ ಆರು ಸವಾಲುಗಳಿಗೆ ಉತ್ತರ ಕೊಟ್ಟ ಇಲ್ಲಿ ಕಟ್ಟಿರ್ತಕ್ಕಂಥ ಆರು ನೋಟುಗಳು ಸುಲ್ತಾನ್ಪುರ್ ಮೇಳಕ್ಕೆ ಹೋಗ್ಯಾವ.
ಹಾ ಹಾ. ಹೌದ್.
ಇಲ್ಲಿ ಕಟ್ಟಿರ್ತಕ್ಕಂಥ ನಾಲ್ಕು ನೋಟುಗಳು ಯಾರಿಗೆ ಹೋಗ್ಯಾವಪ್ಪ ಅಂತಂದ್ರ ಗೊಲಬಾಯಿ ಮೇಳಕ್ಕೆ ಹೋಗ್ಯಾವ.
ಹೌದು ಹೌದು.
ಇಲ್ಲಿ ಆರು ನೋಟುಗಳು ಗೊಲಬಾಯಿ ಮೇಳಕ್ಕೆ ಹೋದು, ನಾಲ್ಕು ನೋಟುಗಳು ಗೊಲಬಾಯಿ ಮೇಳಕ್ಕೆ ಹೋದು, ಆರು ನೋಟು ಸುಲ್ತಾನ್ಪುರ್ ಮೇಳಕ್ಕೆ ಹೋದು. ಇದು ಹತ್ತು ಸವಾಲುಗಳ ಪೈಕಿ ಹತ್ತು ನೋಟಿಂದ ಮುಗಿದು ಹೋಯ್ತು.
ಹೌದು ಹೌದು.
ಇನ್ನ ಉಳಿದಿರ್ತಕ್ಕಂಥ ಸವಾಲುಗಳಿಗೆ ನಾಲ್ಕು ಗಂಟೆವರೆಗೆ ಯಾರಿಗೆ ಹೆಚ್ಚಿಗೆ ಬಿಡಿಸ್ತೀರಿ ನೋಡೋಣ.
ಹಾ.
ಇದ್ರೊಳಗೆ ವಿಜಯಶಾಲಿ ಯಾರು ಆಗ್ತೀರಿ ಕಾದು ನೋಡ್ತೀವಿ ಅಂತ ಟೈಮಿಂಗ್ ಕೊಟ್ಟಾಗ ಇಲ್ಲಿ ಹಾಕಿರ್ತಕ್ಕಂಥ ಸವಾಲುಗಳ ಪೈಕಿ ಗೊಲಬಾಯಿಯವರು ಹಾಕಿರ್ತಕ್ಕಂಥ ಹತ್ತು ಸವಾಲುಗಳ ಪೈಕಿ ಹತ್ತು ಹತ್ತು ಉತ್ತರ ಯಾರು ಕೊಟ್ರಪ್ಪ ಅಂತಂದ್ರ ಸುಲ್ತಾನಪುರ ಮೇಳದವರು ಹತ್ತು ಸವಾಲುಗಳಿಗೆ ಹತ್ತು ಉತ್ತರಗಳನ್ನು ಕೊಟ್ಟಾರ.
ಹೌದು. ಹೌದು. ಹಾ ಹಾ ಯಾರು ಕೊಟ್ಟಾರಿಪ್ಪ? ಹೌದು.
ಇನ್ನು ಅದೇ ರೀತಿಯಾಗಿ ಗೊಲಬಾಯಿಯವರ ಸುಲ್ತಾನ್ಪುರದವರು ಹಾಕಿರ್ತಕ್ಕಂಥ ಹತ್ತು ಸವಾಲುಗಳ ಪೈಕಿ ಐದು ಸವಾಲಕ್ಕೆ ನೇರವಾಗಿ ಉತ್ತರ ಕೊಟ್ಟಾರ.
ಹಾ ಹೌದು.
ಇಲ್ಲಿ ಹತ್ತು ಸವಾಲುಗಳಿಗೆ ಹತ್ತು ಪಾಯಿಂಟ್ ಹತ್ತು ಉತ್ತರಗಳನ್ನು ಕೊಟ್ಟ ಹತ್ತು ಪಾಯಿಂಟ್ ಯಾರು ಹೋದಪ್ಪ ಅಂತಂದ್ರ ಸುಲ್ತಾನ್ಪುರ ಹರದೇಶಿ ಕಲಾ ಸಂಘದ ಅದು.
ಯಾರು ರೀಪ್ಪ? ಹಾ
ಇನ್ನ ಐದು ಪಾಯಿಂಟ್ಗಳು ಯಾರು ಹೋದಪ್ಪ ಅಂತ ಕೇಳಿದ್ರ ಲಕ್ಷ್ಮೀದೇವಿ ಗಾಯನ ಸಂಘ, ಗೊಲಬಾಯಿ ಗಾಯನ ಸಂಘದ ಅದು.
ಹಾ ಹೌದು.
ಇಲ್ಲಿ ಹತ್ತ ಪಾಯಿಂಟ್ದೊಳಗ ಐದು ಪಾಯಿಂಟ್ ಅವರು ಕಳೆದು ಬಿಟ್ರ ಇವತ್ತಿನ ಸಭೆ ಒಳಗ ಇವತ್ತಿನ ವಿಜಯಶಾಲಿ ಯಾರಾಗ್ಯಾರಪ್ಪ ಅಂತ ಕೇಳಿದ್ರ ರಾಮಲಿಂಗೇಶ್ವರ ಡೊಳ್ಳು ಗಾಯನ ಸಂಘ ಸುಲ್ತಾನಪುರ ಗ್ರಾಮದವರು ಐದು ಪಾಯಿಂಟ್ ದಿಂದ ವಿಜಯಶಾಲಿ ಆಗ್ಯಾರ.
ಹೌದು. ಯಾರ್ರಿಪ್ಪ? ಹಾ
ಇವತ್ತ ಗೆಲುವಂತಕ್ಕಂಥದ್ದು ಗಂಡಿನ ಪಾರ್ಟಿಗೆ ಆಗ್ಯದ ಅನ್ನುವಂತ ಮಾತನ್ನ ಹೇಳಿ ನಮ್ಮ ಕಮಿಟಿ ನಿರ್ಣಯವನ್ನು ಮುಗಿಸ್ತಾ ಇದೀವಿ.
ಹಾ ಹೌದು.
ಅದಕ್ಕ ಇನ್ನು ಮುಂದಿನದು ಹೆಂಗದಪ್ಪ ಅಂತಂದ್ರ ನೀವು ನೀವು ಕೂಡಿ ದೇವರ ಮೇಲೆ ಹಾಡ ಹಾಡಿ ಮಂಗಲ ಮಾಡಕ್ ಅವಕಾಶ ಕೊಡ್ತಾರ ಮುಂದಿನ ಕಥೆ ಹೇಳಿ ಕಮಿಟಿ ಅವ್ರ ಕಡೆ ನಿರ್ಣಯ ಐತಿ.
ಹೆಂಗ್ರಿಪ್ಪ? ಹೌದ್. ಹಾ
ಅದಕ್ಕೆ ಎರಡೂ ಮ್ಯಾಲಿಗೆ ಕೈ ಮುಗಿದು ಒಂದು ವಿನಂತಿ ಏನಪ್ಪಾ ಅಂತಂದ್ರ ಎಲ್ಲಾರು ಮಾಡಕತ್ತಾರ ಅಂತೇಳಿ ನೀವು ಏನ್ ಮಾಡತ್ರಿಪ್ಪ ಅಂತಂದ್ರ ಬಂಡಾರ ಕೊಡಾಕ ನಿಮಗ್ ಫೋನ್ ಹಚ್ಕೊಡ್ದ ಕಮಿಟಿಗೆ ಯಾರು ಬರ್ತಾರೋ, ಯಾವ ಪುರಾಣ ನಡೆಸ್ತೀರಿ, ಯಾವ ರೀತಿ ಸವಾಲ್ ಮಾಡಿಸ್ತೀರಿ, ಇದನ್ನ ಕೇಳಿ ನೀವು ಎಲ್ಲಿ ಹಿಡಿಯಾಕತ್ತೀರಿ.
ಏನ್ರಿಪ್ಪ? ಏನ್ ಮಾಡ್ತಾರು? ಹಾ ಹೌದು ಹೌದು ಹೌದು.
ದಯಮಾಡಿ ಎರಡೂ ಕಲಾ ಸಂಘಕ್ಕೆ ಕೈ ಮುಗಿದು ಹೇಳ್ತೀವಿ, ಕಮಿಟಿಗೆ ಯಾರ್ಯಾರೇ ಬರ್ಲಿ, ಯಾವ ರೀತಿಯಾರ ಹಾಡಿಕೆ ಮಾಡಿಸ್ಲಿ, ಎಲ್ಲಾನು ಎದುರ್ಸಾಕ ನಾ ಸಿದ್ಧ ಅದನ್ನ ಇದ್ರೊಳಗೆ ನೀವು ಬಂದಿರ್ತೀರಿ, ಎಲ್ಲದಕ್ಕೂ ತಯಾರಾಗೆ ಬಂದಿ ಒಂದ್ ಬಳಕ ಕುಸ್ತಿ ಹಿಡಿಯಾಕ ಯಾಕಂಜೋದು ನೇರವಾಗಿ ಕನಕ ಬರ್ಬೇಕು.
ಹಾ ಹಾ ಹೌದು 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 ಹೌದು. ಆ ಹುಡಿಯ.
ಅಲ್ಲೇ ಇನ್ನ ಕನಕ ಬಂದಿರಂಗಿಲ್ಲ, ಅಲ್ಲೇ ಕುತ್ಕೊಂಡು ನಮಗೆ ರೂಲ್ಸ್ ಹೇಳ್ರಿ.
ಹಾ
ಸುಮ್ನೆ ಕಮಿಟಿ ಅವ್ರಿಗೆ ತೊಂದ್ರೆ ಮಾಡೋದು, ಪಾಪ bandar ಕೊಡೋರಿಗೆ ತೊಂದ್ರೆ ಮಾಡೋದು, ಹಂಗೆಲ್ಲ ಮಾಡಬೇಡ್ರಿ.
ಹೌದು. ಮಾಡಬೇಡ್ರಿ.
ಕೈ ಮುಗಿದು ನಿಮ್ ನಿಮ್ಮ ಏನಾರ ವೈಯಕ್ತಿಕ ಜಗಳ ತಗೊಂಡು ಹೋಗಿ ಈ ಹಾಡಿಕೆ ಒಳಗೆ ಕೂಡಿಸಿ ನಮಗೆ ರೂಲ್ಸ್ ಹೇಳ್ರಿ ಅಟ್ಟ ಬರ್ತೀವಿ, ಕಮಿಟಿ ಯಾರಿಗೆ ಯಾರು ಬರ್ತೀವಿ, ಅವ್ರ ರೂಲ್ ಅವ್ರ ಅವ್ರ ಹೆಸರು ಹೇಳ್ರೆ ಮಾತ್ರ ಬರ್ತೀವಿ ಅನ್ನುವಂಥದ್ದು ಏನ್ ಮಾಡಾಕತ್ತೀರಿ?
ಹಾ ಹೌದು
ಈ ಬಂಡರದೊಳಗೆ ಇದನ್ನೆಲ್ಲಾರು ಬಿಟ್ಟು ಬಿಡ್ರಿ ಅನ್ನುವಂಥ ಮಾತನ್ನ ಕೈ ಮುಗಿದು ಎರಡು ಮ್ಯಾಲಿಗೆ ಹೇಳ್ಕೊಂಡ ನಮ್ಮ ಕಮಿಟಿ ನಿರ್ಣಯವನ್ನ ಕೊನೆಗೊಳ್ತದ.
ಹೌದು ಹೌದು. ಹೇಳಿ. ಹೌದು.
ಈಗ ಸುಲ್ತಾನ್ಪುರ ಗಾಯನ ಸಂಘದಿಂದ ದೇವರ ಮೇಲೆ ಭಕ್ತಿ ಗೀತೆ ಚಾಲೂ ಆಗ್ತದ.
ಹಾ ವೈಕ್ಯರಿಪ್ಪ.
ರೊಕ್ಕ ತಗೊಂಡ್ ಬಿಡ್ಬೇರಿ ಎರಡು ಮೇಳ ಅವರು ಲಾಸ್ಟ್ ಕೊಡ್ತೀರಿ.
ಈಗ ಕೊಟ್ಬಿಡ್ ನನ್ನ ಕೈಯಾಗ.
ಹಾ, ಯಾವಾಗ ಕೊಡ್ತೀರಿ ನಿಮಗ್ ಬಿಟ್ಟು ಕೊಟ್ಟಿಸಿ.
ಹಾ
ಇವರಿಗೆ ಮುನ್ನೂರು ರೂಪಾಯಿ ಹೋಗ್ತಾವ, ಅವ್ರಿಗೆ ಎರಡ್ನೂರು ರೂಪಾಯಿ ಹೋಗ್ತಾವ.
ಹಲೋ.
ಬರ್ರಿ, ಮಳಿನೂ ಕಡಿಮೆ ಆಗ್ಯದ, ಪುಕ್ಕಟ ಡೀಸೆಲ್ ಸುಡಾಕತೈತಿ.
ಹಾ ಹಾ
ಮೊದಲೇ ನಮ್ ಬೆಂಡವಾಡ ಊರು ಮಡ್ಡಿಗಾಡ ಭೂಮಿ ಎಣ್ಣೆ ಹಾಕಾಕ ರೊಕ್ಕ ಇರುದಿಲ್ಲ, ಅದಕ್ಕೆ ಪುಕ್ಕಟ ಎಣ್ಣೆ ಸುಡ್ಬೇಡ್ರಿ.
ಹೌದು ಯಪ್ಪ. ಹಾ
ದೇವ್ರ ಮೇಲೆ ಭಕ್ತಿ ಗೀತೆ ಚಾಲೂ ಮಾಡ್ರಿ.
ಹೌದು ಹೌದು. ಟೀಕೆರೆ ಮತ್ತ ಕುಣಿಯಪ್ಪ ನೀ ಕುಣಿ ಹಂಗ್ ಕುಂತೈತಿ ನಮ್ಮ ಹುಲಿ. ಎಲ್ಲೈತಿ ನಿನ್ನ ಹುಲಿ?
ಹಲೋ,
ಯಾವ ಹಿರಿಯರಾಗಿರ್ತಕ್ಕಂಥವ್ರು, ಕಲಾ ಪ್ರೇಮಿಗಳಾಗಿರ್ತಕ್ಕಂಥವ್ರು ಯಾವತ್ತೂ ಎಲ್ಲೇ ಹಾಡಿಕೆ ಇರ್ಲಿ, ಹೆಂಗ ನಡೆದಿರ್ಲಿ, ಹಾಲು ಮತ್ತು ಸೇವಾ ಇರ್ಲಿ, ಹರದೇಶಿ ನಾಗೇಶಿ ಇರ್ಲಿ, ಎಲ್ಲರ ಹಾದು ಹೊಂಟಿದ್ರಪ್ಪ ಅಂತಂದ್ರ ಅವರು ಒಂದ್ ಐದು ನಿಮಿಷ ಈ ಶಿವಸ್ಥಾನದೊಳಗೆ ಕೂತು ಕಾಲಗಳದು ಹೋಗ್ಲಾರ್ದ ಮುಂದೆ ಹೋಗಂಗಿಲ್ಲ.
ಯಾರಿಪ್ಪ? ಹಾ, ಹೌದು, ಹಾ, ಹೌದು, ಹೋಗುದಿಲ್ಲ.
ಅಂತವ್ರು ಯಾರಪ್ಪ ಅಂತಂದ್ರೆ ದಂಡಾಪುರ ಗ್ರಾಮದ ಚೇರ್ಮನ್ ಆಗಿರ್ತಕ್ಕಂಥವ್ರು ಮಾದೇವ್ ಕಕ್ಕ ಡವಳೇಶ್ವರ,
ಹಾ, ಹೌದು,
ಸಿದ್ದಪ್ಪ ಸಿದ್ದಪ್ಪ ರಾಮಪ್ಪ ಡವಳೇಶ್ವರ.
ಧವಳೇಶ್ವರು
ಏನೋ ನಮ್ಮ ನಿರ್ಣಯದ ಮಾತುಗಳನ್ನು ಕೇಳಿ ಇದೇ ರೀತಿ ಶಿವಸ್ಥಾನದೊಳಗೆ ಸತ್ಯದಿಂದ ನಡೀತಮ್ಮ ಅಂತ ತಿಳ್ಕೊಂಡು ಆಶೀರ್ವಾದ ರೂಪದಲ್ಲಿ ಐವತ್ತೊಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಾರ.
ಹೇಳಿ. ಹಾ, ಹೌದು
ನಾವಾದ್ರೂ ಕೂಡ ನಮ್ಮ ಎಲ್ಲಾ ಲಿಂಗನ ಮುತ್ಯಾರ ಮಠದೊಳಗೆ ಕಾರ್ಯಕ್ರಮ ಮಾಡಿಸ್ತೀವಿ.
ಹೌದು,
ಅವರ ಅನಿತಿಯಂತೆ ಕಾರ್ಯಕ್ರಮ ನಡೀತದ.
ಹಾ ಹಾ,
ಅವರ ಮಾತನ್ನ ನಾವು ಯಾವಾಗೂ ಮೀರಿಲ್ಲ. ಶಿವಸ್ಥಾನದೊಳಗೂ ಸಹಿತ ಯಾವಾಗೂ ನಾವು ಕೊಟ್ಟಿಗೆ bandar ಬಡದಿಲ್ಲ,
ಹಾ,
ಕೊಟ್ಟಂತೂ ಮಾತಾಡಿಲ್ಲ.
ಎಲ್ರಿಪ್ಪ?
ಸೋಲನ್ನು ಒಪ್ಕೊಂಡು ಹೊರತಾಗಿ ನಾವು ಕೊಟ್ಟಿ ಮಾಡಂಗಿಲ್ಲ.
ಹೌದು,
ಅದಕ್ಕೆ ಭಗವಂತನ ಆಶೀರ್ವಾದ ಅಂತ ಹಿರಿಯರ ಆಶೀರ್ವಾದದಿಂದ ಇವ ದೇವಸ್ಥಾನದೊಳಗೆ ಉಳ್ಕೊಂಡಿವಿ.
ಹಾ,
ಇನ್ನೂ ಮುಂದೆ ಅಂತವರ ಆಶೀರ್ವಾದ ಇದ್ರೆ ಸೇವಾ ಮಾಡ್ತೀವಿ ಅನ್ನುವಂತ ಮನೋಭಾವನೆಯನ್ನು ಹೇಳಿ ಯಥಾ ಪ್ರಕಾರ ಅವರು ಕೊಟ್ಟಿರ್ತಕ್ಕಂಥ ಐವತ್ತೊಂದು ರೂಪಾಯಿನ ಅವರಿಗೆ ಮುತ್ಯ ಮಾಳಿಗರಾಯ ಯೋಗಿನ ವಂಶದ ತಾಯಿ ಪ್ರಕರ್ತ ಮಾತೆ ದುರ್ಗಾ ಮಾತೆ ಕಾಳಿ ಆದಿಮಾಯಿ ಆದಿಶಕ್ತಿ ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡಲಿ.
ಹೇಳಿ. ಹೌದು, ಹಾ,
ಅವರ ಮನೆಯೊಳಗ ವೀರ ಸೂರ ಸಂಗೊಳ್ಳಿ ರಾಯಣ್ಣಂತ ಗಂಡ ಮಕ್ಕಳು ಹುಟ್ಟಿ ದೇಶ ಸೇವೆಯನ್ನ ಮಾಡ್ಲಿ ಅಂತೇಳಿ ಭಗವಂತನಲ್ಲಿ ಬೇಡಿಕೊಂಡು ಅವ್ರು ಕೊಟ್ಟಿರ್ತಕ್ಕ.
ಹೌದು. ಹಲೋ, ಶುರು ಮಾಡ್ರಿ ಗಾಯ.
Hello hello
ಏ hello, ಏ ಕುಣ್ಣ, ಎಲ್ಲಿ ಹೋಗಿ ಏನ್ ಮದುವೆ ಬಂದ ಬಾಯಿಲೆ ಎಲ್ಲಿ ಹೋಗ್ಯಪ್ಪ?
hello
ಗಾಡ್ಯಾಗ ಕೂತ ನೋಡ್ರಿ ಇಲ್ಲಿ.
hello
ಬಾರೋ ಎತ್ತ ಪಾಟ್ನ ಬಾ, ಇಲ್ಲಿ ಬಿಡೋಕತ್ತೆ.
hello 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 hello. ಪರಂ ಜ್ಯೋತಿ ಪರಮಾತ್ಮನಿಗೆ ನಮಸ್ಕಾರ. ರಕ್ಷಣೆ ಮಾಡುವಂತ ವಿಷ್ಣುಗ ನಮಸ್ಕಾರ.
ಹಾಲು ಹಾಲು ಹೋಗಿ ಬಾರವ್ವ ತಂಗಿ ಕೊಟ್ಟ
ಹೌದೌದೌದು, ಕೊಟ್ಟ ಕೊಟ್ಟ ಕೊಟ್ಟ.
ಗಂಡನ ಮನೆಗೆ
ಏನ್ ಮಾಡ್ಬೇಕು?
ಗಾಜೆಯ ಕೊಡದು
ಮೊದಲಿನವ್ರು ಕುಡಿತಾರ ಗಂಜಿ, ಈಗಿನವ್ರು ಕುಡಿಯಂಗಿಲ್ಲ. ಈಗ ದಾವಾ ಬರ್ತಾರ.
ದುಡಿರವ ಆಳಾಗಿ ಹೊಟ್ಟೆ ಬಂದಿರವ ಹೆಣ್ಣ.
ಹೌದೌದೌದು. ತಂಗಿ ಕೊಟ್ಟ ಗಂಡಲ ಬಲಗೆ ಬಾರ ತಂಗಿ ಕೊಟ್ಟ ಗಂಡಲ ಬಲಗೆ ಗಂಡಲ ಬಲಗೆ ಕರದಿಯ ಕೋಲ ಕುಡಿರವಾಗಿ ಹುಟ್ಟಿ ಬಂದಿದವ ಹೆಲ್ಲಾಗಿ ಭವದೊಳಡಿಬೇಕ ಸಲ್ಲಾಗಿ ಹುಟ್ಟಿ ಬಂದಿದವ ಹೆಲ್ಲಾಗಿ ಭವದೊಳಡಿಬೇಕ ಸಲ್ಲಾಗಿ.
ಆಳೆ ಕಟ್ಟರವ ಕೊರಳಿಗೆ ಗಂಡ ದೇವರು ನಿನ್ನ ಪಾಲಿಗೆ, ಗಂಡಗೆ ತಕ್ಕ ಸತಿಯಾಗಿ ತಿಳ್ಕೊಂಡು ನಡೆರವ ಮನಸ್ಸಿಗೆ.
ಹೌದು.
ಗಂಡನ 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 ಪಾದ ಗಂಗಾಳದಾಗ ತೊಳಿರವ ಹಸನಾಗೆ. ಆ
ಗಂಡಲ ಪಾದ ಗಂಗಾಳದಾಗ ತೊಳಿರವ ಸ್ವಚ್ಛಾಗೆ.
ಗಂಡ ಆಗ ತೊಳಿಬೇಕು ಹಸನ ಆಗಿಲ್ಲ ತೆರೆದಿರ್ತದ ಹುಟ್ಟಿ ಹುಟ್ಟಿ ಬಂದಿರವ
ಹೇಗೆ ನಡಿಬೇಕು ಸಲ್ಲಾಗೆ
ಭವದಾಗ ಹುಟ್ಟಿ ಬಂದಿರವ
ಎಲ್ಲಾಗೆ
ಭವದಾಗ ನಡೆರವ ಸರಣಾಗಿ.
ತಂಗಿ ಕೊಟ್ಟ ಗಂಡಲ ಬಲಗೆ
ಆ ಬಾರ ತಂಗಿ ಕೊಟ್ಟ ಕನ್ನಡಲ ಬಲೆಗೆ, ಕನ್ನಡಲ ಬಲೆಯಾಗ ಗೋಧಿಯ ಕೊಡದು ಕುಡಿಯುವಾಗೆ. ಹುಟ್ಟಿ ಬಂದಿದವ ಎಲ್ಲಾಗಿ ಭವದಳ ನಡಿಬೇಕ ಚಲ್ಲಾಗಿ. ಹುಟ್ಟಿ ಬಂದಿದವ ಎಲ್ಲಾಗಿ ಭವದಳ ನಡಿಬೇಕ ಚಲ್ಲಾಗಿ. ಅತ್ತೆ ಮಾವಗ ನೆರವಾಗಿ, ಮಾವ ಮೈದುನಗ ಶರಣಾಗಿ, ಹಿರಿಯರ ಮಾತನ ಗೆಳೆಯಾಗಿ ಇರಬೇಕು ಉತ್ತಮರ ಮಗಳಾಗಿ.
ಹೌದೌದು.
ಹುಟ್ಟಿದ ತಂಗಿ ಹುಟ್ಟಿದ ಹುಟ್ಟಿದ ಮನೆಯ ನಿಜವಲ್ಲ ತಂಗಿ ಹೆಣ್ಣು ಮಕ್ಕಳಿಗೆ. ಹುಟ್ಟಿದ ಮನೆಯ ತಿರುವಲ್ಲ ತಂಗಿ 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 ಎಲ್ಲ ಮಕ್ಕಳಿಗೆ. ಹುಟ್ಟಿದ ಮನೆಯ ನಿಜವಲ್ಲ ತಂಗಿ ಹೆಣ್ಣು ಮಕ್ಕಳಿಗೆ. ಅತ್ತೆಯ ಮನೆಯಾಗ ತುಪ್ಪದ ದೀಪ ಹಚ್ಚುವ ಜೊತೆಗೆ. ಹುಟ್ಟಿ ಹುಟ್ಟಿ ಬಂದಿರವ ಹೆಣ್ಣಾಗೆ, ಭವದಾಗ ನಡಿಬೇಕು ಸರಳಾಗೆ. ಹುಟ್ಟಿ ಬಂದಿರವ ಹೆಣ್ಣಾಗೆ, ಭವದಾಗ ನಡಿಬೇಕು ಸರಳಾಗೆ.
ಬಂದಿರವ ಎಲ್ಲಾಗಿ, ಅವದಳ ನಡಿಬೇಕ ತಲ್ಲಾಗೆ. ಹೊಟ್ಟೆ ಹೊಟ್ಟೆ ಬಂದಿರವ ಎಲ್ಲಾಗಿ, ಅವದಳ ನಡಿಬೇಕ ತಲ್ಲಾಗೆ.
ಸಲಿಗೆ ಬ್ಯಾಡ ಪರ ಪುರುಷರಿಗೆ, ಹೋಗಬೇಡ ತಂಗಿ ನಿರ್ಮನೆಗೆ ನಾಗಡಿಗೆ. ಹತ್ತಿರ ಬಂದವರ ಎದೆ ಮ್ಯಾಲ ಕಾಲಿಟ್ಟ ಬಾರವ ಬಾರಾಗೆ. ಹುಟ್ಟಿ ಬಂದಿರ ಭವದಾಗ ನಡಿಬೇಕು ಸರಳಾಗೆ. ಹುಟ್ಟಿ ಬಂದಿರವ ಹೆಣ್ಣಾಗೆ, ಭವದಾಗ ನಡಿಬೇಕು ಸರಳಾಗೆ.
ತಂಗಿ ಕೊಟ್ಟ ಕನ್ನಡ ಬಲಗೆ, ಹೋಗಿ ಬಾರ ತಂಗಿ ಕೊಟ್ಟ ಕನ್ನಡ ಬಲಗೆ, ಕನ್ನಡ ಬಲಗೆ ಗೋಧಿ ಕೊಡಲು ದುಡಿಯುವಾಗೆ. ಹುಟ್ಟೆ ಬಂದಿರವ ಎಲ್ಲಾಗಿ, ಅವದಳ ನಡಿಬೇಕ ತಲ್ಲಾಗೆ. ಹುಟ್ಟೆ ಹೊಟ್ಟೆ ಬಂದಿರವ ಎಲ್ಲಾಗಿ, ಅವದಳ ನಡಿಬೇಕ ತಲ್ಲಾಗೆ.
ಸಲಿಗೆ ಬ್ಯಾಡ ಪರ ಪುರುಷರಿಗೆ, ಹೋಗಬೇಡ
ಮನೆಗೆ ಬೀಳಬೇಡ ದುಷ್ಟರ ಕಣ್ಣಿಗೆ, ಬರ್ತಾರ ಹತ್ತಿ ನನ್ನ ಬೆಳ್ಳಿಗೆ. ಹೆಣ್ಣಿನ ತಂಗಿ ಹೆಣ್ಣಿನ ಹೆಣ್ಣಿನ ಜನ್ಮ ಇದ್ದಂಗ ತಂಗಿ ಮಣ್ಣಿನ ಗಡಿಗೆ.
ಮಣ್ಣೆಲ್ಲ ಜನ್ಮ ಇದ್ದಂಗ ತಂಗಿ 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 ಮಣ್ಣೆಲ್ಲ ಗಡಿಗೆ.
ಹೆಣ್ಣಿನ ಜನ್ಮ ಇದ್ದಂಗ ತಂಗಿ ಮಣ್ಣಿನ ಗಡಿಗೆ. ಹತ್ತಿರ ಬಂದವರು ಎದೆ ಮ್ಯಾಲ ಕಾಲಿಟ್ಟು
ಬಾಳ ಬಾಳಾಗೆ
ಹುಟ್ಟಿ ಹುಟ್ಟಿ ಬಂದಿರವ ಎಲ್ಲಾಗೆ, ಭವದಾಗ ನಡಿಬೇಕು ಸಣ್ಣಾಗೆ.
ಅವ ಅವ
ಬಂದಿರವ ಎಲ್ಲಾಗೆ, ಭವದಾಗ ನಡಿರವ ಸಣ್ಣಾಗೆ.
ಹೋಗಿ ಬಾರ ತಂಗಿ ಪಟ್ಟ ಗಂಡನ ಬಲೆಗೆ, ಹೋಗಿ ಬಾರ ತಂಗಿ ಪಟ್ಟ ಗಂಡನ ಬಲೆಗೆ,
ಬರ್ಬೇಕ ತಂಗಿ ನಿನ್ನ ತಲೆಗೆ. ಜರ್ತಾರ ತಂಗಿ ಜರ್ತಾರ ಜರ್ತಾರ ಸೀರೆ ಉಟ್ಟುಕೊಂಡ ತಂಗಿ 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 ನಡೆದರ ಪ್ಯಾಟೆಗೆ. ಆ
ಜರ್ತಾರ ಸೀರೆ ಉಟ್ಟುಕೊಂಡ ತಂಗಿ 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 ನಡೆದಾರ ಪ್ಯಾಟೆಗೆ.
ಜರದಾರ ಸೀರೆ ಉಟ್ಟುಕೊಂಡ ತಂಗಿ ನಡೆದರ ಪ್ಯಾಟೆಗೆ.
ಬಂದಿರವ ಎಲ್ಲಾಗೆ.
ಅದಕ್ಕ ಶಾಂತ ಹೋಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ದೈವಕ್ಕ ಶುಭ ಸಂಜೆಯ ನಮಸ್ಕಾರಗಳನ್ನ ತಿಳಿಸುತ್ತಾ ಪರಸೋಣ.
ಏನ್ ಹೇಳಿದ್ರಿಪ್ಪ? ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಇಲ್ಲಿ ತನಕ ಹೆಣ್ಣ ಗಂಡದ ಕಾರ್ಯಕ್ರಮಗಳು ನಡೆದಾವ.
ಹಾ
ಆದ್ರೆ ಕೆಲವೊಂದು ವಿಷಯಗಳನ್ನ ಸರಜೋಡಿ ಹಾಡುವಂತ ಕಲಾವಿದರು ಏನ ಮಾತಾಡ್ಯಾರ, ಅದಕ್ಕೆ ಹೊಳ್ಳಿ ಮಾತಾಡುವಂತ
ಹೌದ್ ಹೌದು, ಹಾ
ಪಾಳೆ ಬಂದದ.
ಬಂದೈತ್ರಿಪ್ಪ.
ಹೌದಿಲ್ಲ?
ನಾವೊಂದು ಮಾತ ಏನಪ್ಪಾ ಅಂತ ಕೇಳಿದ್ರ,
ಏನ್ ಹೇಳಿದ್ರಿಪ್ಪ ಮಾತ?
ಸರ್ವಜ್ಞ ಮೂರ್ತಿಗಳಾಗಿರ್ತಕ್ಕಂಥವ್ರ ಮಾತು ಹೇಳಿದ್ರು.
ಏನಂತ?
ಮಾತಿಗೆ ಮಾತು ಮತ್ತೆ ಸಲಕ್ಕೆ ಅಲ್ಲಿ ವಿಧಿ ಬಂದು ಆತಿ ಹೋತು ಸರ್ವಜ್ಞ ಅಂತ ಹೇಳಿದ್ರು.
ಹಾ ಹಾ
ಆ ಮಾತೇನ್ ಹೇಳ್ತಪ್ಪ ಅಂತಂದ್ರ, ಮಾತಿಗೆ ಮಾತು ಬೆಳೆದ್ರ ಜಗಳ ಆಗ್ತಾವು, ಮಾತಿಗೆ ಮಾತು ಬೆಳೆದ್ರ ಬಡದಾಟ ಆಗ್ತಾವ, ಮಾತಿಗೆ ಮಾತು ಬೆಳೆದ್ರ ಹೊಡೆದಾಟ ಆಗ್ತಾವ, ಮಾತಿಗೆ ಮಾತು ಬೆಳೆದ್ರ ಕೈಯಾಗ ಬಡಿಗಿನೂ ಬರ್ತಾವ ಅಂತ ಹೇಳಿದ್ನ.
ಏನಂತ? ಹೌದು. ಹಾ ಹೌದು. ಹೇಳಿದಲ್ಲಪ್ಪ.
ಆ ಮಾತು ಅಂದ್ಕೂಲಿಗೆ ನಮ್ಮ ಸರಜೋಡಿ ಕಲಾವಂತರ ಒಂದು ಮಾತತ್ತಾರು, ಆ ಬಡಿಗೆ ಬರ್ತಾವ ಅನ್ನತಕ್ಕಂತ ಮಾತು ಹೇಳಕತ್ತೀರಿ.
ಏನಂತ?
ಈ ಮಾತು ಯಾಕಂದ್ರಿ
ಎತ್ತರ ಸಂಬಂಧ ಅಂದ್ರಿ ಯಾಕಂದ್ರಿ?
ಯಾಕಂದ್ರಿ ಹೌದಲ್ಲ?
ಹಾ ಹೌದು.
ಹಂಗಲ್ಲ, ಸರ್ವಜ್ಞ ಮೂರ್ತಿಗಳಾಗಿರ್ತಕ್ಕಂಥವ್ರು ಆ ವಚನ ಹೇಳ್ಯಾರ, ವಚನ ಅರ್ಥ ಹೇಳಿನ.
ಹೆಂಗ್ರಿಪ್ಪ? ಹೇಳಿದಕ್ರೆ ತಿಳ್ಕೊಳ್ಳುವಂತ ಶಕ್ತಿ ಇಲ್ಲ.
ತಿಳ್ಕೊಳ್ಳುವಂತ ಶಕ್ತಿ ನಿಮ್ಮೊಳಗಿಲ್ಲಪ್ಪ ಅಂತಂದ್ರ ನಾವೇನು ಮಾಡಕ್ಕೆ ಸಾಧ್ಯ ಇಲ್ಲ.
ಹೆಂಗ್ ಮಾಡುವಕ್ಕ?
ಹೌದಲ್ಲ?
ಹಾ ಏನಂತ?
ಇಲ್ಲಿ ಕೇಳು, ಯಾಕಪ್ಪ ಅಂತ ಕೇಳಿದ್ರೆ ಒಂದು ಮಾತು ಹೇಳಿದ್ದೆ ಪರಶುವಣ್ಣ.
ಏನ್ರಿಪ್ಪ?
ಅಜ್ಜನ ಅವತಾರ ಈಗ ಹೆಂಗಾಕ?
ಎಲ್ಲೆಲ್ಲಪ್ಪ ಸಾಕಲ್ ಬೀಳುತ್ತಕ ತುಳಿ ಸೈಕಲ್ ಸಾಕಲ್ ಬಿದ್ದು ಕುಂಡ ಕುಂಡ್ರ.
ಹೌದಲ್ಲ?
ಹಾ ಏನಂತ?
ಅದಕ್ಕೆ ಪರಶುವಣ್ಣ ಕೇಳ, ಒಂದು ಜನಪದ ಹಾಡಿದ್ರ ಅವರು.
ಹಾ ಏನಂತ?
ಏನು, ನಮ್ಮ ನಿಪುಣರ ಮಾಳವನ್ನ ಹಾಡಿರ್ತಕ್ಕಂಥ ಒಂದು ಜನಪದ ಹಾಡಿದ್ರು.
ಹೌದು ಹೌದು, ಗಡಗಡ
ಮೊದಲ ಮಕ್ಕಳಾಗ್ಬೇಕಂತ, ಹಿಂದಿನ ಲಗ್ನ ಆಗ್ಬೇಕಂತ ಹಾಡಿದ್ರು.
ಹಾಡಿದ್ರಪ್ಪ, ಗಡಗಡ ಅಂತ ಹಾಡ್ಯಾರ.
ಆ ಮಾತಿಗೆ ನಾ ಏನ್ ಉತ್ತರ ಕೊಟ್ಟಿನಿ?
ಏನಂತ?
ಕರ್ತಾ ತ್ರೇತ ದ್ವಾಪರ ಕಲಿಯುವಂತಕ್ಕಂಥ ನಾಲ್ಕು ಯುಗ ಅದಾವು.
ಹಾ
ದ್ವಾಪರ ಯುಗದೊಳಗೆ ಕೃಷ್ಣನ ಅವತಾರ ಇತ್ತು. ಅವಾಗ ಐದು ಮಂದಿ ಪಂಚ ಪಾಂಡವರು ಆಗಿ ಹೋದರು, ನೂರ ಒಂದು ಮಂದಿ ಕೌರವರು ಆಗಿ ಹೋದರು.
ಹೌದು. ಹಾ ಹಾ
ಅವಾಗ ಕುಂತಿದೇವಿ ಇನ್ನೂ ಯಾರು ಪಾಂಡುರಾಜನ ಲಗ್ನ ಆಗಿರ್ಕಿಲ್ಲ.
ಹೌದು.
ಲಗ್ನ ಆಗುವಕ್ಕಿಂತ ಮೊದಲ ದುರ್ವಾಸ ಮುನಿ ಹತ್ರ ವಿದ್ಯೆ ಕಲೀಲಾಕ್ ಹೋಗಿದ್ರು.
ಹೋಗ್ಯ.
ಆ ವಿದ್ಯೆಯನ್ನು ಪ್ರಯೋಗ ಮಾಡ್ಬೇಕಂತ ತಿಳ್ಕೊಂಡು ಯಾರಪ್ಪ ಅಂತ ಕೇಳಿದ್ರೆ ಕುಂತಿದೇವಿಯ ಸೂರ್ಯನ ಮಂತ್ರ ಉಪದೇಶ ಮಾಡಿದ್ರು.
ಹಾ ಮಾಡಿ
ಮಂತ್ರವನ್ನು ಪಠನೆ ಮಾಡಿದಾಗ ಕಿವಿಯಾಗ ಕುಂತಿದೇವಿಗೆ ಕರ್ಣ ಹುಟ್ಟಿ ಬಂದ.
ಹಾ
ಕರ್ಣ ಹುಟ್ಟಿ ಬಂದದ ಕುಂತಿದೇವಿ ಮುಚ್ಚಿಟ್ರು.
ಹೌದು
ಆ ಒಂದು ಬುಟ್ಟಿ ಒಳಗೆ ಹಾಕಿ ನೀರ್ನ್ಯಾಗ ಗಂಗಾ ನದಿ ತೇಲಿ ಬಿಟ್ರು.
ಹೌದು.
ಮುಂದೆ ಏನಪ್ಪಾ ಅಂತ ಕೇಳಿದ್ರೆ ಪಂಚ ಪಾಂಡವರು ಧರ್ಮದಿಂದ ನಡೆದು ನೂರ ಒಂದು ಮಂದಿ ಏನಪ್ಪಾ ಅಂತ ಕೌರವರ ಅಧರ್ಮದಿಂದ ನಡೆದದಕ್ಕಾಗಿ ಪಂಚ ಪಾಂಡವರ ಕೈಯಾಗ ಕೌರವರ ಪ್ರಾಣ ಹೋಗಬೇಕಂತ ಪ್ರಸಂಗ ಬಂತು.
ಹಾ ಏನಾಗಿತ್ತು? ಹತ್ತು.
ಅವಾಗ ಯಾರಪ್ಪ ಅಂತ ಕುಂತಿದೇವಿ ಆಗಿರ್ತಕ್ಕಂಥಕ್ಕೆ ಐದು ಮಂದಿ ಪಂಚ ಪಾಂಡವರು ಅಲ್ಲೇ ಇದ್ರು.
ಹಾ
ಅವ್ರು ಹೆಣದ ಮುಂದೆ ಕುಂತ ಅಳಲಿಲ್ಲ.
ಅಳಲಿಲ್ಲ.
ಯಾರು ಹೆಣದ ಮುಂದೆ ಕುಂತ ಅಳ್ತಿದ್ರು? ಕರ್ಣನ ಹೆಣದ ಮುಂದೆ ಕುಂತ ಅಳ್ತಿದ್ರು.
ಹಾ
ಧರ್ಮರಾಜ ಯಾಕಲಾತಿ ಅಂತ ಕೇಳಿದಾಗ ಒಂದು ಮಾತು ಹೇಳಿದ್ದನ.
ಏನಂತ?
ಏನಂತೇಳಿ
ಏ ಜುಳ್ಳಿ
ಪರಸೋಣ?
ಮತ್ ನೋಡ ಅಜ್ಜನ ಹುಲಿ.
ಹಾ, ಏನಂತೇಳಿ ನಾನು ನೋಡ, ಹೆಣ್ಣು ಮಕ್ಕಳ ಬಾಯಾಗ ಹೊಟ್ಟೆಗೆ ಸದ್ಯಕ್ಕೆ ಮಾತ ನಿಲ್ಲುದಿಲ್ಲ.
ಏನಂತ ಯಪ್ಪ? ಹಾ
ಮಾತ ನಿಲ್ಲಬಾರದ ಕಾರಣ ಯಾರಪ್ಪ ಅಂತ ಕೇಳಿದ್ರ, ಐದು ಮಂದಿ ಪಂಚ ಪಾಂಡವರೊಳಗ ಧರ್ಮರಾಜ ಆಗಿರ್ತಕ್ಕಂಥ ಕುಂತಿದೇವಿಗೆ ಶ್ರಾಪ ಕೊಟ್ಟ.
ಯಾರಿಪ್ಪ? ಹೌದು
ಅದಕ್ಕಾಗಿ ಸೂರ್ಯ ಚಂದ್ರ ಇವ್ರ ತನಕ ಈಗ ಸದ್ಯಕ್ಕಾದ್ರೂ ಹೆಣ್ಣು ಮಕ್ಕಳ ಬಾಯಾಗ ಮಾತ ನಿಲ್ಲುದಿಲ್ಲ ಅಂತ ಮಾತು ಹೇಳಿದ್ದೆನ.
ಹೌದು. ಹೇಳಿದಲ್ಲ
ಅದಕ್ಕ ನಮ್ಮ ರೇಖಾವನ ಮಾತು ಹೇಳ್ತಾಳ.
ಏನ್ ಹೇಳ ನಮ್ಮ ಅಕ್ಕ?
ನೀವೆಲ್ಲಾರು ಕೇಳಿ ನಮ್ಮ ಕಮಿಟಿ ಮಾಡುವಂತ ಹನುಮಂತನ ತಲೆ ತಲೆ ಮಾಡ್ಕೊಳಕತ್ತ.
ಹೌದ್ ಹೌದ್ರಿ, ಏನ್ ಮಾಡ್ಯಾರ ಪಾಪ?
ಹೌದಿಲ್ಲ?
ಹಾ.
ನಾ ಏನ್ ಕೇಳಿನಿ?
ಏನಂತ?
ಮದುವೆ ಲಗ್ನ ಆಗೋಕ್ಕಿಂತ ಮೊದಲು ಯಾವ ಹೆಣ್ಮಗಳು ಹಡ್ದಾಳು, ಆಕೆಗೆ ಚಾಚು ಉಳಿದಿರ್ಬೇಕು.
ಹೌದು, ಹಾ.
ಏನಪ್ಪಾ ಅಂದ್ರೆ ಭೂಮಿ ಮೇಲೆ ಕೆಟ್ಟ ಹೆಸರು ಬಂದಿರಬಾರ್ದು.
ಹೆಸರು ಬಂದಿರಬಾರ್ದ.
ಅಂತ ಹೆಣ್ಮಗಳು ಯಾರು ಹಡ್ದಾರಂತ ಕೇಳೋಣ.
ಹಾ.
ಆ ಪಾರ್ವತ ದೇವಿ ಪರಮಾತ್ಮನ ಲಗ್ನ ಆಗೋಕ್ಕಿಂತ ಮೊದಲ ಸ್ಕಂದ ಮತ್ತು ಗಣಪತಿನ ಹಡ್ದಾಳತ್ತ.
ಹಾ. ಅಲ್ಲ,
ಇಲ್ಲಿ ನಮ್ಮ ದಂಡಾಪುರದವ್ರು ಎಲ್ಲಾರು ಹಣಗಳು ಬಂದಾರ ಇಲ್ಲಿ.
ಇಲ್ಲಿ ಹುಲಿಗಳು ಬಂದು ಕೂತಾವ.
ಹಾಡಿಕೆ ಯಾಕ ಸತತವಾಗಿ ದಂಡಾಪುರದಾಗ ಕಾರ್ಯಕ್ರಮ ನಡೀತಾವ.
ಹೌದು.
ಪರಸೋನ ಕೇಳ ಮಾತ.
ಏನಪ್ಪ? ಹಾ.